ಒಬ್ಬನ ಕೈಯಲ್ಲಿ ಶೂ ರ್ಯಾಕಿತ್ತು, ಅದನ್ನು ತೆಗೆದು ಬಿಸಾಡಿದ, ನನ್ನ ಇಲ್ಲಿಗೆ ಬಿತ್ತು. ಅದು ನನ್ನ ಹೊಟ್ಟೆಗೆ ಬಿದ್ದರೆ ಒಂದು, ನಾನೊಬ್ಬಳು ಗರ್ಭಿಣಿ, ನನ್ನ ಹೊಟ್ಟೆಗೆ ಬಿದ್ದರೆ ಅದೊಂದು ನಾನು 5 ವರ್ಷ ಬಿಟ್ಟು ಗರ್ಭಿಣಿ ಆದದ್ದು ಸಹ ನನಗೆ ಆ ಥರ ಆದಾಗ ತುಂಬ ಬೇಸರ ಆಯಿತು. ಅಪ್ಪನಿಗೆ ಹೊಡೆಯುವುದನ್ನು ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಇಲ್ಲಿ ತಮ್ಮಂದಿರಿಗೆ ಹೊಡೆಯುವುದು ಇಂಥದ್ದೆಲ್ಲ ಮಾಡಿ ಎಷ್ಟು ನೋವು ತಿಂದು ನಾವು ನಮ್ಮ ಮನೆಗೇನೆ ಬಂದು ಅಪ್ಪನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದರು. ಇಂಥ ಕೆಲಸ ಇನ್ನು ಯಾರ ಮನೆಗೆ ಹೋಗಿ ಸಹ ಮಾಡಬಾರದು, ಅವರಿಗೆ ಒಂದು ಶಿಕ್ಷೆ ಆಗಬೇಕು.
11ನೇ ತಾರೀಕಿನಂದು BC ರೋಡಿನ ಮದ್ದ ಎಂಬ ಪ್ರದೇಶದಲ್ಲಿ ವಾಸಿಸುವಂತಹ ಎಸ್.ಎಚ್ ಶಾಹುಲ್ರವರ ಮನೆಗೆ ಅಕ್ರಮ ಮರಳುಗಾರಿಕೆಯ ಮಾಫಿಯಾ ಹೊಂದಿರುವ, ಮಾದಕ ದ್ರವ್ಯ ಮಾಫಿಯಾ ಹೊಂದಿರುವಂತಹ ಹಸೈನಾರ್ ಮತ್ತು ದುಷ್ಕರ್ಮಿಗಳ ತಂಡ ಮಧ್ಯರಾತ್ರಿ ಮನೆಗೆ ದಾಳಿ ನಡೆಸಿ ಮಹಿಳೆಯರು, ಗರ್ಭಿಣಿ ಮಹಿಳೆ ಮತ್ತು ಅಪ್ರಾಪ್ತ ಬಾಲಕಿಯ ಮೇಲೆ ನಡೆಸಿರುವಂತಹ ದಾಳಿ ಬಹಳ ಖಂಡನೀಯ. ಈ ದಾಳಿ ನಡೆದಿರುವಂತಹದ್ದು ಮನೆಗೆ ನುಗ್ಗಿ ನಡೆಸಿರುವಂತಹ ಈ ದಾಳಿ, ಮಧ್ಯರಾತ್ರಿಯಲ್ಲಿ ನಡೆಸಿರುವಂತಹ ಈ ದಾಳಿ ಒಂದು ನಾಗರಿಕ ಸಮಾಜಕ್ಕೆ ಮಾಡಿದಂತಹ ಒಂದು ದೊಡ್ಡ ಅಪಚಾರ ಆಗಿದೆ.
ಘಟನೆ ನಡೆದಾಗ ಆ ಮನೆಯಲ್ಲಿ ನಾನು ಇದ್ದೆ. ಶಾಹುಲ್ ಎಸ್.ಎಚ್ ಅವರ ಮಗಳು ನಾನು. 1:30 ಗಂಟೆಗೆ ಮನೆಗೆ ಬಂದು ಬಾಗಿಲು ಬಡಿದ್ರು. ನನ್ನಪ್ಪ ಹಸೇನರವರ ಪರಿಚಯ ಇತ್ತು, ಹಾಗೆ ಏನಂತ ಕೇಳಲಿಕ್ಕೆ ಬಾಗಿಲು ತೆಗೆದ್ರು. ನೋಡುವಾಗ ಹಿಂದೆ ಅವರು 3-4 ಜನ ಇದ್ದರು ಮೊದಲಿಗೆ. ನಂತರ ಏನಂತ ಕೇಳಿದರೆ ಅಪ್ಪನಿಗೆ ಹೊಡಿಲಿಕ್ಕೇ ಬಂದರು. ಮತ್ತು ಮನೆಯೊಳಗೆ ಅಪ್ಪನನ್ನು ದೂಡಿ ಮನೆಯೊಳಗೆ ಫುಲ್ ಎಲ್ಲರ ಮೇಲೂ ಹಲ್ಲೆ ನಡೆಸಿದರು. ನನಗೆ ಗೊತ್ತಿರಲಿಲ್ಲ, ನಾ ಮಲಗಿದ್ದೆ. ನನ್ನ ರೂಮಿನ ಬಾಗಿಲನ್ನು ಬಡಬಡ ಅಂತ ಬಡಿದ್ರು. ಏನಂತ ನೋಡುವಾಗ ಮನೆ ಫುಲ್ ಎಲ್ಲ 10-15 ಜನ ಬಂದು ಎಲ್ಲರಿಗೆ ಹೊಡಿತಾ ಇದ್ದರು. ಏನು ಯಾಕೆ ಹೊಡಿತಿದ್ದೀರಿ ಏನಂತ ಕೇಳಿದರೆ ಏನು ಮಾತಾಡ್ತಿಲ್ಲ. ಬರೀ ಅವರ ಕೈಯಲ್ಲಿ ಇರುವುದು ರಾಡ್ ಮತ್ತು ಬ್ಯಾಟ್, ಅದರಲ್ಲೇ ಎಲ್ಲರಿಗೆ ಹೊಡಿತಾ ಇದ್ದರು. ನಾನು ಮುಂದೆ ಸ್ವಲ್ಪ ಹೋದೆ, ಏನು ವಿಷಯ ಅಂತ ಕೇಳಿದಾಗ ನನಗೆ ಒಬ್ಬನ ಕೈಯಲ್ಲಿ ಶೂ ರ್ಯಾಕಿತ್ತು, ಜೆಸೀಲ್ ಎಂಬವನ ಕೈಯಲ್ಲಿ. ಅದನ್ನು ತೆಗೆದು ಬಿಸಾಡಿದ, ನನ್ನ ಇಲ್ಲಿಗೆ ಬಿತ್ತು. ಅದು ನನ್ನ ಹೊಟ್ಟೆಗೆ ಬಿದ್ದರೆ ಒಂದು, ನಾನೊಬ್ಬಳು ಗರ್ಭಿಣಿ, ನನ್ನ ಹೊಟ್ಟೆಗೆ ಬಿದ್ದರೆ ಅದೊಂದು ನಾನು 5 ವರ್ಷ ಬಿಟ್ಟು ಗರ್ಭಿಣಿ ಆದದ್ದು, ಅದು ಸಹ ನಾನು 5 ವರ್ಷ ಬಿಟ್ಟು ಗರ್ಭಿಣಿ ಆದದ್ದು. ಎಷ್ಟೋ ಮೆಡಿಸಿನ್ ಮಾಡಿ ನಾನು ರೆಸ್ಟಲ್ಲಿ ಇದ್ದು ನನಗೆ ಆ ಥರ ಆದಾಗ ತುಂಬ ಬೇಸರ ಆಯಿತು. ಅಪ್ಪನಿಗೆ ಹೊಡೆಯುವುದನ್ನು ನೋಡಲಿಕ್ಕೆ ಆಗ್ತಿರಲಿಲ್ಲ, ಇಲ್ಲಿ ತಮ್ಮಂದಿರಿಗೆ ಹೊಡೆಯುವುದು ಇಂಥದ್ದೆಲ್ಲ ಮಾಡಿ ಇಷ್ಟು ನೋವು ತಿಂದು ನಾವು ನಮ್ಮ ಮನೆಗೇ ಬಂದು ಅಪ್ಪನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದರು. ನೊಂದವರು ನಾವು, ಪೆಟ್ಟು ತಿಂದವರು ಸಹ ನಾವು. ಪುನಃ ನಮ್ಮನ್ನೇ ಅರೆಸ್ಟ್ ಮಾಡಲಿಕ್ಕೆ ಬರ್ತಾರೆ. ಇದು ಯಾವ ನ್ಯಾಯ ಅಂತ ಗೊತ್ತಿಲ್ಲ. ಇದಕ್ಕಾಗಿ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಿ, ಅವರನ್ನು ಕೂಡಲೇ ಒಮ್ಮೆ ಅರೆಸ್ಟ್ ಮಾಡಿ. ಹಸೇನರ್ ಮತ್ತು ರಫೀಕ್ನನ್ನು ಬಿಡಬೇಡಿ, ನಮಗೆ ನ್ಯಾಯ ಕೊಡಿ. ನನಗೆ ಇಷ್ಟೇ ಕೇಳಿಕೊಳ್ಳೋದು, ಅವರು ನಮಗೆ ಒಂದು ನ್ಯಾಯ ಕೊಡಿ ಅಂತ.
ಸಾಹುಲ್ SH ಅವರು ಕಳೆದ 20 ವರ್ಷಗಳಿಂದ ಒಂದು ಸಾಮಾಜಿಕ ಹೋರಾಟಗಾರರಾಗಿರ್ತಾರೆ. ಅದೇ ರೀತಿ ಒಂದು ಸಮಾಜದಲ್ಲಿ ಒಂದು ಗುರುತಿಸಲ್ಪಟ್ಟಂತಹ ವ್ಯಕ್ತಿ. ಇವರ ಮನೆಗೆ ಕಳೆದ ಡಿಸೆಂಬರ್ 11ರಂದು ಮಧ್ಯರಾತ್ರಿಗೆ ಹಸೈನಾರ್ ಮತ್ತು ಆತನ ತಂಡ ಬಂದು ಅಲ್ಲಿರುವಂತಹ ಮಹಿಳೆಯರ ಮೇಲೆ, ಮಹಿಳೆಯರು ಗರ್ಭಿಣಿ ಮತ್ತು ಅಪ್ರಾಪ್ತ ಬಾಲಕಿ ಅನ್ನದೇ ಅವರ ಮೇಲೆ ಏಕಾಏಕಿ ದಾಳಿಯನ್ನು ನಡೆಸ್ತದೆ. ಅಲ್ಲಿ ಇವರು ಗರ್ಭಿಣಿಯವರ ಮೇಲೆ ಕೂಡ ಅಲ್ಲಿ ಹಲ್ಲೆ ನಡೆಸಿದ್ದಾರೆ. ಅದೇ ರೀತಿ ಒಬ್ಬ ಅಪ್ರಾಪ್ತ ಬಾಲಕಿಯ ಕತ್ತಿನ ಚೈನನ್ನು ಎಳೆದುಕೊಂಡು ಆಕೆಯ ಮೇಲೆ ಕೂಡ ಹಲ್ಲೆಯನ್ನು ಮಾಡಿರ್ತಾರೆ. ಹೀಗೆ ಒಂದು ಮಹಿಳೆಯರ ಮೇಲೆ ಏಕಾಏಕಿ ಹಲ್ಲೆಗಳನ್ನು ನಡೆಸುವುದು ಇದು ಖಂಡನೀಯವಾಗಿರ್ತದೆ. ಇದನ್ನು ವಿಮೆನ್ ಇಂಡಿಯಾ ಮೂವ್ಮೆಂಟ್ ಕಠಿಣ ಶಬ್ದಗಳಿಂದ ಖಂಡಿಸ್ತದೆ. ಈಗಾಗಲೇ ಅವರ ಮೇಲೆ ಕೇಸುಗಳನ್ನು ದಾಖಲಿಸಿದ್ದಾರೆ. ದರೋಡೆ ಕೇಸು ಮತ್ತು ಫೋಕ್ಸೋ ಕೇಸು ಹಾಗೂ ಅವರ ಮೇಲೆ ಕೊಲೆ ಯತ್ನದ ಕೇಸುಗಳನ್ನು ದಾಖಲಿಸಲಾದರೂ ಕೂಡ ಹಸೈನಾರ್ ಮತ್ತು ಅವರ ತಂಡವನ್ನು ಬಂಧಿಸಲಿಲ್ಲ. ಕೇವಲ 2 ಮಂದಿಯನ್ನು ಮಾತ್ರ ಬಂಧಿಸಿರ್ತಾರೆ. ಅವರು ಈಗಲೂ ಕೂಡ ಆ ಪರಿಸರದಲ್ಲಿ ಸ್ವಚ್ಛಂದವಾಗಿ ಸ್ವೇಚ್ಛೆಯಾಗಿ ಅವರು ತಿರುಗಾಡ್ತಾ ಇದ್ದಾರೆ. ಅವರನ್ನು ಕೂಡಲೇ ಪೊಲೀಸರು ಅವರನ್ನು ಕೂಡಲೇ ಬಂಧಿಸಬೇಕು. ಇವರಿಗೆ ಈ ರೀತಿಯಾಗಿ ಸ್ವಚ್ಛಂದವಾಗಿ ತಿರುಗಾಡಲಿಕ್ಕೆ ಇವರಿಗೆ ಸ್ವಾತಂತ್ರ್ಯಕ್ಕೆ ಅನುವು ಮಾಡಿಕೊಡುವವರು ಯಾರು? ಇವರು ಆ ಪರಿಸರದಲ್ಲಿ ಈಗಾಗಲೇ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇದು ಮೊದಲನೇ ಘಟನೆ ಅಲ್ಲ, ಈಗಾಗಲೇ ಹಲವಾರು ಇಂತಹ ಘಟನೆಗಳು ನಡೆದಿರ್ತದೆ. ಅವರು ಈ ಒಂದು ಹಸೈನಾರ್ ಮತ್ತು ತಂಡಕ್ಕೆ, ಇವರು ಡ್ರಗ್ಸ್ ಮಾಫಿಯಾ, ಮರಳು ಮಾಫಿಯಾದ ಒಬ್ಬ ರೂವಾರಿಯಾಗಿರ್ತಾನೆ. ಇವನ ಒಂದು ತಂಡದ ಬೆದರಿಕೆಗೆ ಹೆದರಿ ಅವರು ಯಾರೂ ಕೂಡ ನಾಡಿನವರು ಕೇಸನ್ನು ಕೊಟ್ಟಿರುವುದಿಲ್ಲ. ಅದರಿಂದ ಇಂಥ ಒಂದು ಇವರು ಈ ಒಂದು ಡ್ರಗ್ಸ್ ಮಾಫಿಯಾ ಹೊಂದಿರುವವರು, ಅಕ್ರಮ ಮರಳುಗಾರಿಕೆ ಇವರೇ ಇದೇ ಆಗಿರ್ತದೆ ಇವರೊಂದು ಉತ್ಪತ್ತಿ. ಮತ್ತು ಇವರಿಗೆ ಹಲವಾರು ರಾಜಕಾರಣಿಗಳ ಕೈವಾಡ ಕೂಡ ಇದೆ. ಅದರಿಂದ ಆಗಿರ್ತದೆ ಇವರು ಈ ರೀತಿಯಾಗಿ ವರ್ತಿಸ್ತಾ ಇರೋದು. ಇವರ ಈ ಒಂದು ಕುಕೃತ್ಯಗಳಿಗೆ ಕಡಿವಾಣ ಹಾಕಬೇಕಾಗಿದ್ರೆ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಅವರನ್ನು ತಕ್ಷಣವೇ ಬಂಧಿಸಬೇಕು.
ಹಸೈನಾರ್ ಎಂಬವರ ಒಂದು ಕೌನ್ಸಿಲರ್ ಕೂಡ ಆಗಿರ್ತಾರೆ. ಊರಿಗೆ ಒಂದು ಕೆಟ್ಟ ಹೆಸರು ತಂದಂತಹ ಒಂದು ಕೌನ್ಸಿಲರ್. 1 ಗಂಟೆ ರಾತ್ರಿಗೆ ಮನೆಗೆ ನುಗ್ಗಿ ಅಲ್ಲಿರುವಂತಹ ಹೆಂಗಸರ ಮೇಲೆ ಕೈ ಹಾಕುವಂಥದ್ದು, ಆ ಹೆಂಗಸರ ಮೇಲೆ, ಆ ಮಕ್ಕಳ ಮೇಲೆ, ಗರ್ಭಿಣಿ ಹೆಣ್ಣಿನ ಮೇಲೆ ಹಾಗೂ ಅಪ್ರಾಪ್ತೆ ಹುಡುಗಿಯ ಮೇಲೆ ಅವಳ ಬಟ್ಟೆ ಹರಿಯುವಂತಹ ಒಂದು ಕೆಟ್ಟ ನೀಚ ಕೆಲಸವನ್ನು ಮಾಡಿರುವಂತಹ ಒಂದು ಕೌನ್ಸಿಲರ್, ಅಂತ ಕೌನ್ಸಿಲರನ್ನು ಆ ಒಂದು ಪಂಚಾಯತಿಯಿಂದಲೇ ಅವರನ್ನು ಹೊರಗೆ ಹಾಕಬೇಕು.
ಆ ಪರಿಸರದಲ್ಲಿ ಈ ಮರಳು ಮಾಫಿಯಾದಿಂದಾಗಿ, ಡ್ರಗ್ಸ್ ಮಾಫಿಯಾದಿಂದಾಗಿ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಕೊಲೆ ಆರೋಪಿಗಳನ್ನು ಸೇರಿಸಿಕೊಂಡು 10-12 ಜನರ ತಂಡವನ್ನು ಕಟ್ಟಿಕೊಂಡು ಮನೆಗೆ ಬಂದು ದಾಳಿ ನಡೆಸುವುದು ಅಂತ ಹೇಳಿದರೆ ಇಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ರೂಪದಲ್ಲಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೋದು. ಇಷ್ಟು ದಿನಗಳು ಕಳೆದರೂ ಕೂಡ ಆರೋಪಿಯ ಬಂಧನ ಆಗಿಲ್ಲ. ಅವರು ರಾಜಕೀಯ ಪುಡಾರಿಯಾಗಿದ್ದಾನೆ, ಅಲ್ಲಿಯ ಕೌನ್ಸಿಲರ್ ಆಗಿದ್ದಾನೆ, ಅವರ ರಾಜಕೀಯ ಒತ್ತಡ ಇದೆಯಾ ಎನ್ನುವಂತಹದ್ದು ನಮ್ಮ ಪ್ರಶ್ನೆಯಾಗಿದೆ. ವಿಮೆನ್ ಇಂಡಿಯಾ ಮೂವ್ಮೆಂಟಿನ ಆಗ್ರಹ ಏನು ಅಂತ ಹೇಳಿದರೆ ತಕ್ಷಣ ಅವರನ್ನು ಬಂಧಿಸಬೇಕು. ಪೋಕ್ಸೋ ಕೇಸ್ ಹಾಕಿದ್ದು ಕೂಡ ಇಷ್ಟರವರೆಗೆ ಬಂಧಿಸದಿರುವುದು ನಮಗೆ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಖಂಡಿತವಾಗಿ ತಕ್ಷಣ ಬಂಧಿಸಿ ಕಠಿಣ ಕಾನೂನು ಶಿಕ್ಷೆ ಅವನಿಗೆ ಜಾರಿಯಾಗಿ ಮಾಡಬೇಕು ಎಂಬುದು ನಮ್ಮ ಆಗ್ರಹ.
ನಾವು ಈಗಾಗಲೇ SP ಅವರಿಗೆ ಮತ್ತು IGP ಅವರಿಗೆ ದೂರುಗಳನ್ನು ಸಲ್ಲಿಸಿದ್ದೇವೆ. ಇನ್ನು ಮಹಿಳಾ ಹಕ್ಕು, ಮಹಿಳಾ ಆಯೋಗಕ್ಕೆ, ಅದೇ ರೀತಿ ADGP ಇವರಿಗೂ ಕೂಡ ನಾವು ದೂರುಗಳನ್ನು ಸಲ್ಲಿಸಲಿಕ್ಕಿದ್ದೇವೆ. ಅದೇ ರೀತಿ ರಾಜ್ಯ ಗೃಹ ಮಂತ್ರಿಯವರಿಗೂ ಕೂಡ ದೂರನ್ನು ನೀಡಲಿಕ್ಕಿದ್ದೇವೆ. ಆದ್ದರಿಂದ ನಾನು ಇಲ್ಲಿ ನಾನು ಹೇಳುವುದೇನಂತ ಹೇಳಿದರೆ, ಈ ರೀತಿಯಾಗಿ ಇವರನ್ನು ಯಾಕೆ ಇಷ್ಟರ ತನಕ ಅವರ ಬಂಧನ ಯಾಕೆ ನಡೀಲಿಲ್ಲ ಅಂತ ನಮಗೆ ಪೊಲೀಸರು ಸ್ಪಷ್ಟಪಡಿಸಬೇಕಾಗಿದೆ. ಒಂದು ಸಮಾಜದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಮಹತ್ತರ ಜವಾಬ್ದಾರಿಯಾಗಿರ್ತದೆ ಇಲ್ಲಿನ ಆಡಳಿತ ವ್ಯವಸ್ಥೆ ಮತ್ತು ಪೊಲೀಸ್ ಅಧಿಕಾರಿಗಳ ಜವಾಬ್ದಾರಿಯಾಗಿರ್ತದೆ. ಆದರೆ ಈ ರೀತಿಯಾಗಿ ಇಂಥವರನ್ನು ಬಂಧಿಸದೆ ಈ ದೇಶಕ್ಕೆ ಏನು ಸಂದೇಶವನ್ನು, ಈ ಸಮಾಜಕ್ಕೆ ಏನು ಸಂದೇಶವನ್ನು ಅವರು ನೀಡ್ತಾರೆ ಎಂಬುದನ್ನು ನಮಗೆ ತಿಳಿಸಬೇಕಾಗಿದೆ. ಕೂಡಲೇ ಈ ಹಸೈನಾರ್ ಮತ್ತು ಅವರ ತಂಡವನ್ನು ಬಂಧಿಸಿ ಇಲ್ಲಿ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯವನ್ನು ಒದಗಿಸಿ ಮತ್ತು ಅವರಿಗೆ ಕಠಿಣ ಕಾನೂನು ಕ್ರಮವನ್ನು ಅವರ ವಿರುದ್ಧ ಕೈಗೊಳ್ಳಿ ಅಂತ ಈ ಮೂಲಕ ಕೇಳಿಕೊಳ್ತಿದ್ದೇನೆ.
ಇನ್ನು ಮುಂದೆ ಅಂಥ ಕೆಲಸ ಯಾರು ಕೂಡ ಮಾಡಬಾರ್ದು. ಒಂದು ಹೆಣ್ಮಕ್ಕಳಿಗೆ ಆಗುವಂತಹ ದೌರ್ಜನ್ಯ ಇದು ಖಾಲಿ ಅದು ಒಂದು ಊರಿಗೆ ಮಾತ್ರ ಸೀಮಿತವಲ್ಲ, ಇಡೀ ದೇಶದಲ್ಲಿ ಇಂಥ ಒಂದು ಕೃತ್ಯ ನಡಿಬಾರದು. ಕೃತ್ಯ ಮಾಡಿದಂತಹ ಹಸೈನಾರ್ ಮತ್ತು ಅವರ ತಂಡವನ್ನು ಆದಷ್ಟು ಬೇಗ ಅವರನ್ನು ಅರೆಸ್ಟ್ ಮಾಡಿ ಇದಕ್ಕೆ ನ್ಯಾಯ ಕೊಡಬೇಕಂತ ನಾನು ಕೇಳ್ತಾ ಇದ್ದೇನೆ.
ಅವರಿಗೆ ಒಂದು ಶಿಕ್ಷೆ ಆಗಬೇಕು. ಇಂಥ ಕೆಲಸ ಇನ್ನು ಯಾರ ಮನೆಗೆ ಹೋಗಿ ಸಹ ಮಾಡಬಾರದು. ಎಷ್ಟೋ ಮನೆಗೆ ಅಂಗಡಿಗೆ ನುಗ್ಗಿ ಇಂಥದ್ದು ಎಷ್ಟೋ ಮಾಡಿದ್ದಾರೆ ಅವರು. ಆದರೂ ಅವರು ರಾಜಾರೋಷವಾಗಿ ಎಲ್ಲ ಕಡೆ ಮೆರೀತಾ ಇದ್ದಾರೆ. ಇವಾಗ ನಮ್ಮ ಮನೆಗೆ ಆದ ಪರಿಸ್ಥಿತಿ ನಾಳೆ ಇನ್ನೊಬ್ಬರ ಮನೆಗೂ ಅವರು ಮಾಡಬಹುದು ಈ ಥರ ಬಿಟ್ಟರೆ. ಅದಕ್ಕಾಗಿ ನಾನು ಒಂದೇ ಕೇಳಿಕೊಳ್ಳುವುದು, ಅವರನ್ನು ಅರೆಸ್ಟ್ ಮಾಡಿ ಅವರಿಗೆ ಒಂದು ಕಠಿಣ ಶಿಕ್ಷೆಯನ್ನು ಒದಗಿಸಿ ಇನ್ನು ಯಾರ ಮನೆಗೆ ನುಗ್ಗಿ ಈ ಥರ ಮಾಡಬಾರದು.